ಮಾತರಕ್ಲೆ ಎಂಕಲ್ನ ಚಾನಲ್ಗೆ ಸ್ವಾಗತ. ಇನಿಯಾನ ಕುಕ್ಕುದ ಜ್ಯೂಸ್ ಮಲ್ತೊಂದುಲ್ಲೆ, ಅವು ಎಂಚ ಮಲ್ಪುನಂದ್ ತೂಕ. ನಿಕುಲು ಇಲ್ಲಡೆ ಮ್ಯಾಂಗೋ ಫ್ರೂಟಿನ ಮಲ್ಪೊಲಿ. ಅವು ಎಂಚ ಮಲ್ಪುಗ ಪಂದ್ ಯಾನ್ ಇನಿ ತೋಜಿಪವೆ. ಒಂಜಿ ಕುಕ್ಕರ್ ದೆತ್ತೊಂದು ಐಕ್ ಯಾನ್ ನಟ್ಟೆ ಒಂಜಿ ತೋತಾಪುರಿ ಕುಕ್ಕುನ್ ಪಾಡೊಂದುಲ್ಲೆ. ಅಂಚನೆ ಒಂಜಿ ಕಪ್ ದತ್ ನೀರು ಪಾಡ್ದು ಮುಚ್ಚಳ ಮುಚ್ಚದ ಒಂಜಿ ಮೂಜಿ ವಿಶಿಲ್ ಮಲ್ಪಾಗ ಒಂದೇನು. ಅವು ವಿಶಿಲ್ ಆಪಿನಾತ್ ಪೊರ್ತುಗು ಎಂಕುಲು ಪರ್ಂದಾತಿನ ಕುಕ್ಕು ಉಂಡತ ಅವೇನು ಕಟ್ ಮಲ್ತದ ದೆತ್ತೊನ್ಗ. ಯಾನ್ ನೆಟೆ ರಡ್ಡ್ ಕುಕ್ಕು ದೆತ್ತೊಂದೆ, ಅವೆನ್ ಲಾಯ್ಕ್ ದೆಕ್ಕೊಂದು ದೆತ್ತೊಂದು ಬತ್ತದೆ. ಇತ್ತೆ ಅವೆನ್ ಕಟ್ ಮಲ್ತದ ಐತ ಉಲೈದ ಪಲ್ಪ್ ಮಾತ ಸಪ್ರೇಟ್ ಮಲ್ಪುಗ. ತುಲೆ ಇಂಚನೆ ಮಾತ ಪಲ್ಪನ ಸಪ್ರೇಟ್ ಮಲ್ತದ ಯಾನೊಂಜಿ ಬೌಲುಗ್ ಪಾಡ್ದಿ ಒನ್ವೆ. ತೂಲೆ ಇತ್ತೆ ಒಂದು ಒಂಜಿ ಬೌಲುಗು ಉಂದೆನ್ ಮಾತ ಪಾಡ್ದಿ ಒನ್ಗ. ಆತ್ ಪೊರ್ತುಗು ಅವು ಬೇಯ್ಪದಿನ ಕುಕ್ಕುಲ ಚೌಲಿ ಆದಪ್ಪುಂಡು. ಯಾನ್ ಬೇಯ್ಪದಿನ ಒಂಚೂರು ಬೆಚ್ಚ ಉಣ್ಣನಲ್ಲ, ಉಂದೆತ್ತ ಮಾತ ಉಲಾಯ್ದ ಪಲ್ಪುನ್ ಮಾತ ಸಪ್ರೇಟ್ ಮಲ್ತ್ ದೀವೊನ್ಗ. ಮುಟ್ಟೆರಾಪುಜಿ ಆತ್ ಬೆಚ್ಚ ಉಂಡಿತ್ತೆ. ನಿಕುಲು ಒಂಚೂರು ಚೌಲಿ ಆಯಿನ ಬೊಕ್ಕ ಉಂದೆತ್ತ ಉಲಾಯ್ದ ಪಲ್ಪುನ್ ಮಾತ ಸಪ್ರೇಟ್ ಮಲ್ತ್ ದೀವೊನ್ಲೆ. ಯಾನ್ ನೆಟೆ ತೂಲೆ ಮಾತ ಪಲ್ಪುನು ಸಪ್ರೇಟ್ ಮಲ್ತ್ ದೀವೊಂತೆ. ಉಂದೆನಿತ್ತೆ ಒಂಜಿ ಮಿಕ್ಸಿ ಜಾರ್ಗ್ ಪಾಡೊನ್ಗ. ಅಂಚನೆ ಎಕಡ್ ಕುಕ್ಕುಂತ ಪಲ್ಪ್ ಮಾತ ದೀವೊಂದಿತ್ತತ ಅವೆನ್ಲ ಉಂದೆಕ್ಕೆ ಪಾಡೊನ್ಗ. ಯಾನ್ ನೆಟೆ ಉಂದೆಕ್ಕೆ ಒಂಜಿ ಮುಕ್ಕಾಲ್ ಕಪ್ ದತ್ ಸಕ್ಕರೆ ಪಾಡೊನೊಂದುಲ್ಲೆ. ಅಂಚನೆ ಒಂಚೂರು ನೀರು ಬೋಡಂಡ ಪಾಡೊನ್ಲೆ. ಪಾಡೊಂದು ಉಂದೆನ್ ಗ್ರೈಂಡ್ ಮಲ್ತೊಂದು ಬರ್ಕ. ಒಂಜಿ ಮಲ್ಲ ಬೌಲ್ ದೆತ್ತೊಂದು ಸ್ಟ್ರೈನರ್ ದೀವೊಂದು ಉಂದೆನ್ ಸೋಸ್ಗ ಇತ್ತೆ. ಒಂಜಿ ಸ್ಪೂನ್ ಪತ್ತೊಂದು ಉಂದೆನ್ ಮಾತ ಲಾಯ್ಕ್ ಮಲ್ತದು ಸೋಸುದ್ ದೆತ್ತೊನ್ಗ.
ತೂಲೆ ರೆಡಿ ಆತುಂಡು ಮ್ಯಾಂಗೋ ಫ್ರೂಟಿ. ಉಂದೆಕ್ ಬೇತೆ ದಾಲ ಪಾಡರಿದ್ದಿ. ಸರ್ವ್ ಮಲ್ಪುನಗ ಐಸ್ ಪೀಸ್ ಪಾಡ್ದು ಸರ್ವ್ ಮಲ್ಪೊಲಿ. ಯಾನ್ನಟೆ ಸರ್ವ್ ಮಲ್ತೊಂದುಲ್ಲೆ ಐಸ್ ಪೀಸ್ ಪಾಡ್ದು. ತೂಲೆ ಏತ್ ಸುಲಭಡ್ ಇಲ್ಲಡೆ ಮ್ಯಾಂಗೋ ಫ್ರೂಟಿ ಮಲ್ಪೊಲಿ. ನಿಕುಲ್ಲ ಇಲ್ಲಡ್ ಮಲ್ಪಲೆ, ಎಂಚಾತುಂಡಂದು ಎಂಕ್ ಕಮೆಂಟ್ ಮಲ್ಪಲೆ. ಈ ರೆಸಿಪಿ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ. ಈತ್ ಪೊರ್ತೆನ್ನ ವೀಡಿಯೋ ತೂಯಿನೆಕ್ ನಿಕ್ಲೆಗ್ ಮಾತೆರೆಗ್ಲ ಧನ್ಯವಾದಲು.